ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀಕೃಷ್ಣ ಪರಬ್ರಹ್ಮಣೇ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಐದನೆಯ ಅಧ್ಯಾಯವನ್ನ ಆರಂಭಿಸೋಣ. ಈ ಪಂಚಮೋಧ್ಯಾಯ ಎಂದು ಕರೆಸಲ್ಪಡುವಂತಹ ಈ ಅಧ್ಯಾಯದ ಹೆಸರು ಕರ್ಮ ಸನ್ಯಾಸ ಯೋಗ ಅಂತ ಹೇಳಿ. ಈ ಅಧ್ಯಾಯವು ಅರ್ಜುನನ ಪ್ರಶ್ನೆಯ ಮೂಲಕ ಆರಂಭವಾಗುತ್ತೆ. ಈ ಪ್ರಶ್ನೆಯು ಮೂರನೆಯ ಅಧ್ಯಾಯದ ಆರಂಭದಲ್ಲಿ ವ್ಯಕ್ತಪಡಿಸಿದ ಅನುಮಾನದಂತೆಯೇ ಕೂಡ ತೋರುತ್ತದೆ. ಆದರೆ ಎರಡನೆಯ ಅಧ್ಯಾಯದ ಕೊನೆಯ ಭಾಗದಲ್ಲಿ ಕೃಷ್ಣನ ಉಪದೇಶವು ಅರ್ಜುನನ ಗೊಂದಲದ ಮನಸ್ಸಿಗೆ ಬಹುಶಃ ಸರಿಯಾಗಿ ಅರ್ಥವಾಗಲಿಲ್ಲ ಅನ್ಸುತ್ತೆ. ಹಾಗಾಗಿ ಆಧ್ಯಾತ್ಮಕ ಸಾಧಕನು ಕರ್ಮವನ್ನು ಮಾಡುವುದೇ ಅಗತ್ಯವಿದೆಯೋ ಅಥವಾ ಇಲ್ಲವೋ ಅಂಥೇಳಿ ಅವನು ತಿಳಿಯೋದಕ್ಕಾಗಿ ಇಲ್ಲಿ ಪ್ರಶ್ನೆಯನ್ನ ಮಾಡ್ತಾನೆ ಕೃಷ್ಣನಿಗೆ. ಹಾಗಾಗಿ ಕರ್ಮವನ್ನ ನಾವು ಸನ್ಯಾಸ ಮಾಡಬೇಕೇ ಅಥವಾ ನಾವು ಕರ್ಮದಲ್ಲಿ ಭಾಗಿಯಾಗಬೇಕೇ, ಇವೆರಡರಲ್ಲಿ ಯಾವುದು ಶ್ರೇಷ್ಠ ಅಂಥೇಳಿ ಅವನು ಆರಂಭ ಮಾಡ್ತಾನೆ. ಕೃಷ್ಣ ಏನೋ ಮುಂಚೆ ಬೋಧನೆ ಮಾಡಿದ್ದ, ಸರಿಯಾದ ಕರ್ಮವನ್ನ ಮಾಡು ಮತ್ತು ದುಷ್ಕರ್ಮಗಳನ್ನ ಬುದ್ಧಿಪೂರ್ವಕವಾಗಿ ವಿರೋಧಿಸು ಅಂತ ಹೇಳಿ. ಆದರೆ ಅರ್ಜುನನಿಗೆ ಸರಿಯಾಗಿ ಅರ್ಥ ಆಗಿಲ್ಲ. ಅವನಿಗೆ ಮಾತ್ರ ಅಲ್ಲ, ಬಹುಶಃ ನಮ್ಮಲ್ಲಿರುವಂಥ ಎಷ್ಟೋ ಮಂದಿಗೆ ಇದು ಸರಿಯಾಗಿ ಅರ್ಥ ಆಗಿರ್ಲಿಕ್ಕಿಲ್ಲ. ಹಾಗಾಗಿ ಇಲ್ಲಿ ಅರ್ಜುನ ನಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ಕೃಷ್ಣನಲ್ಲಿ ಪ್ರಶ್ನೆ ಕೇಳ್ತಾ ಇದ್ದಾನೆ. ನಾವು ಕೂಡ ಹಾಗೆ ಅಲ್ವಾ? ಹಿರಿಯರಿಗೆ ಏನೋ ಒಂದು ಕೇಳಿರ್ತೀವಿ, ಅವ್ರು ಏನೋ ಒಂದು ಉತ್ತರ ಕೊಟ್ಟಿರ್ತಾರೆ. ಆದ್ರೆ ಅದು ನಮಗೆ ಸರಿಯಾಗಿ ಅರ್ಥ ಆಗ್ಲಿಲ್ಲ ಅಂತಂದ್ರೆ ಅದೇ ಪ್ರಶ್ನೆಯನ್ನ ಅದೇ ರೀತಿ ಕೇಳ್ತೇವೆ ಅಥವಾ ಮತ್ತೊಂದು ರೀತಿಯನ್ನ ಆ ಪ್ರಶ್ನೆ ಕೇಳ್ತೇವೆ. ಆದ್ರೆ ಹಿರಿಯರು ಜಾಣರು, ಅವರು ಈ ಮುನ್ನ ಏನು ಉತ್ತರ ಕೊಟ್ಟಿರ್ತಾರೋ ಅದಕ್ಕಿಂತ ಇನ್ನೂ ಸರಳವಾಗಿ ಉತ್ತರವನ್ನ ಕೊಡೋದಕ್ಕೆ ಪ್ರಯತ್ನ ಮಾಡ್ತಾರೆ, ನಮಗ್ ಸರಿಯಾಗಿ ಅರ್ಥ ಆಗ್ಲಿ ಅಂತ ಹೇಳಿ.
ಹಾಗೆ ಇಲ್ಲೂ ಕೂಡ ಆಗ್ತಾ ಇದೆ. ಕೃಷ್ಣ ಈ ಒಂದು ಪ್ರಶ್ನೆಗೆ ಈ ಮುಂಚೆ ಉತ್ತರ ಕೊಟ್ಟಿದ್ರು ಕೂಡ ಅದು ಅರ್ಜುನನಿಗೆ ಸರಿಯಾಗಿ ಅರ್ಥ ಆಗಿಲ್ಲ. ಅದಕ್ಕೋಸ್ಕರ ಮತ್ತೊಮ್ಮೆ ಇಲ್ಲಿ ಕೃಷ್ಣ ಪ್ರಶ್ನೆಯನ್ನ ಸ್ವೀಕರಿಸಿ ಅದಕ್ಕೆ ತಕ್ಕದಾದಂಥ ಉತ್ತರವನ್ನ ಈ ಕರ್ಮ ಸನ್ಯಾಸ ಯೋಗದಲ್ಲಿ ಕೊಡ್ತಾನೆ. ಕರ್ಮ ಅಂದ್ರೆ ಅದು ಕಾರ್ಯ, ನಾವು ಮಾಡುವಂಥ ಕೆಲಸ, ಯಜ್ಞಗಳು, ಇವೆಲ್ಲವೂ ಕೂಡ ಕರ್ಮ ಅಂಥೇಳಿ ಹೇಳಿಸ್ಕೊಳ್ಬಹುದು. ವಾಸ್ತವವಾಗಿ ಈ ಐದನೆಯ ಅಧ್ಯಾಯವು ಕರ್ಮಯೋಗ ಹಾಗೂ ಪರಿಶುದ್ಧ ಧ್ಯಾನದ ನಡುವಣ ಒಂದು ಕೊಂಡಿಯಾಗಿ ಕಾಣುತ್ತೆ. ಕರ್ಮ ತ್ಯಾಗವನ್ನ ಹೇಳುತ್ತಾ ಕರ್ಮಗಳನ್ನ ಮಾಡಿ ಯಜ್ಞದಲ್ಲಿ ನಿರತನಾಗು ಎಂಬ ಮಾತನ್ನ ಇಲ್ಲಿ ಕೃಷ್ಣ ಈ ಅಧ್ಯಾಯದಲ್ಲಿ ತಿಳಿಸ್ತಾ ಇದ್ದಾನೆ. ಹಾಗಾಗಿ ಮೊದಲನೆಯ ಶ್ಲೋಕ ಏನಿದೆ ಗಮನಿಸೋಣ ಬನ್ನಿ. ಅರ್ಜುನ ಉವಾಚ ಸನ್ಯಾಸಂ ಕರ್ಮಣಾಂ ಕೃಷ್ಣ ಪುನರ್ಯೋಗಂ ಚ ಶಂಸಸಿ ಯಚ್ಛ್ರೇಯ ಏತಯೋರೇಕಂ ತನ್ಮೇ ಬ್ರೂಹಿ ಸುನಿಶ್ಚಿತಂ. ಅರ್ಜುನ ಶ್ರೀಕೃಷ್ಣನಿಗೆ ಹೀಗೆ ಕೇಳುತ್ತಿದ್ದಾನೆ, ಶ್ರೀಕೃಷ್ಣ, ನೀನು ಕರ್ಮ ಸನ್ಯಾಸವನ್ನು ಮತ್ತು ಕರ್ಮಯೋಗವನ್ನು ಹೇಳುತ್ತೀಯೆ, ಸರಿ, ಆದರೆ ಇವೆರಡರಲ್ಲಿ ಯಾವುದು ಶ್ರೇಯಸ್ಕರ ಎಂಬುದನ್ನ ನಿಶ್ಚಯಿಸಿ ಹೇಳು ಎಂಬ ಮಾತನ್ನ ಇಲ್ಲಿ ಕೇಳ್ತಾ ಇದ್ದಾನೆ. ಇಲ್ಲಿ ಅರ್ಜುನನು ಕರ್ಮ, ವಿಕರ್ಮ, ಅಕರ್ಮ ಎಂಬೆಲ್ಲ ವಿವಿಧ ಕರ್ಮಗಳ ಬಗ್ಗೆ ಇನ್ನೂ ಸರಿಯಾಗಿ ಅರ್ಥ ಮಾಡಿಕೊಂಡಿಲ್ಲ. ಅದಕ್ಕಾಗಿಯೇ ಈ ಪ್ರಶ್ನೆಯನ್ನ ಮತ್ತೆ ಕೇಳ್ತಾ ಇದ್ದಾನೆ. ಅರ್ಜುನನ ಮನಸ್ಸಿನಲ್ಲಿ ಕರ್ಮ ಸನ್ಯಾಸ ಮತ್ತು ಕರ್ಮಯೋಗಗಳ ಪರಸ್ಪರ ವಿರೋಧಾಭಾಸ ಇರುವಂತೆ ಕಾಣುತ್ತಿದೆ. ಯಾವುದನ್ನ ಮಾಡಬೇಕು, ಯಾವುದನ್ನ ಬಿಡಬೇಕು ಎಂಬ ವಿಷಯದಲ್ಲಿ ದೊಡ್ಡದಾದಂಥ ಒಂದು ಸಮಸ್ಯೆಯೇ ತಲೆದೋರಿದೆ. ಅವನಿಗೆ ಯಾವುದು ಶ್ರೇಯಸ್ಕರವೋ ಅದನ್ನು ನಿರ್ಧರಿಸುವ ಯೋಗ್ಯತೆ ಇನ್ನೂ ಬಂದಿಲ್ಲ. ಅನೇಕ ವೇಳೆ ನಾವು ಶ್ರೇಯಸ್ಸನ್ನ ತೆಗೆದುಕೊಳ್ತೇವೆ, ಅದೇ ರೀತಿ ಶ್ರೇಯಸ್ಸನ್ನ ನಿರಾಕರಿಸ್ತೇವೆ. ಇಲ್ಲಿ ನಮಗೆ ಬೇಕಾಗಿರುವುದು ಕಹಿಯಲ್ಲ, ಬದಲಿಗೆ ಸಿಹಿ. ಹಾಗಾಗಿ ನಾವು ಮಾಡುವಂಥ ಎಲ್ಲ ಕಾರ್ಯದಲ್ಲಿ ನಮಗೆ ಅದು ಹಿತವಾಗಿ ಕಾಣಬೇಕು. ಸಾಮಾನ್ಯವಾಗಿ ಸಾಧಾರಣ ಮನುಷ್ಯನ ದೃಷ್ಟಿಯೇ ಇದು. ಆದರೆ ಅರ್ಜುನನಿಗೆ ಈ ದೃಷ್ಟಿಯಲ್ಲಿ ಅಪಾಯವಿದೆ ಎಂಬುದು ಚೆನ್ನಾಗಿ ಗೊತ್ತು. ಆದ ಕಾರಣವೇ ತನಗೆ ಯಾವುದು ಒಳ್ಳೆಯದೆಂದು ಶ್ರೀಕೃಷ್ಣ ಭಾವಿಸುತ್ತಾನೆಯೋ ಅದನ್ನು ನಿಷ್ಕರ್ಷಿಸಿ ಹೇಳು ಎಂದು ಜವಾಬ್ದಾರಿಯಿಂದ ಅವನಿಗೇ ಬಿಡುತ್ತಿದ್ದಾನೆ.
ರೋಗಿಗೆ ಗೊತ್ತಾಗೋದಿಲ್ಲ ಯಾವುದು ಒಳ್ಳೆಯ ಔಷಧಿ, ಯಾವುದು ಕೆಟ್ಟ ಔಷಧಿ ಎಂದು. ವೈದ್ಯನಿಗೆ ಮಾತ್ರ ಅದು ಗೊತ್ತು. ರೋಗಿ ತನಗೆ ಏನು ಬೇಕೋ ಅದನ್ನ ವೈದ್ಯನಿಗೆ ಹೇಳದೆ ವೈದ್ಯನಿಗೆ ಚಿಕಿತ್ಸೆಯ ಸ್ವಾತಂತ್ರ್ಯವನ್ನ ಕೊಟ್ಟರೆ ಆತ ಬೇಗ ಮೇಲೆದ್ದು ತನ್ನ ಕಾರ್ಯದಲ್ಲಿ ತೊಡಗಬಹುದು. ಹಾಗಾಗಿ ವೈದ್ಯನಾಗಿ ಶ್ರೀಕೃಷ್ಣ ಇಲ್ಲಿ ರೋಗಿಯಾಗಿರುವಂತಹ ಅರ್ಜುನನಿಗೆ ಸರಿಯಾದ ಔಷಧಿಯನ್ನ ಮಾತಿನ ಚಾಟಿಯ ಮೂಲಕ ಕೊಡ್ತಾ ಇದ್ದಾನೆ. ಹಾಗಾಗಿ ಆ ಮೂಲಕ ಅರ್ಜುನನ ಮಾನಸಿಕ ಗೊಂದಲಗಳನ್ನ, ತಳಮಳಗಳನ್ನ, ಅನುಮಾನಗಳನ್ನ ಬಗೆಹರಿಸ್ತಾ ಇದ್ದಾನೆ. ಭಗವದ್ಗೀತೆಯು ಒಂದು ಕ್ರಾಂತಿಕಾರಿ ಗ್ರಂಥವೇ ಹೌದು. ಹೀಗೆಂದು ಶ್ರೀಮದ್ ಭಗವದ್ಗೀತೆಯ ತಾತ್ಪರ್ಯದಲ್ಲಿ ಸ್ವಾಮಿ ಚಿನ್ಮಯಾನಂದರವರು ತಿಳಿಸಿದ್ದಾರೆ. ಹೂವು ಹಣ್ಣಾದಾಗ ಆ ಹೂವು ನಾಶವಾಗುವುದು ಖಂಡಿತ. ಆದರೆ ಹಣ್ಣಿನಲ್ಲಿ ಹೂವಿನ ಸತ್ವವು ರಹಸ್ಯವಾಗಿ ಅಡಗಿರುತ್ತೆ. ಈ ರಹಸ್ಯ ಜ್ಞಾನವನ್ನು ಅರಿಯದವರು ಹೂವು ಇದ್ದ ಜಾಗದಲ್ಲಿ ಹಣ್ಣನ್ನು ಕಂಡಾಗ ಹೂವಿನ ನಾಶಕ್ಕಾಗಿ ಮರುಗುತ್ತಾರೆ. ಆದರೆ ಸಸ್ಯಶಾಸ್ತ್ರಜ್ಞನು ಮಾತ್ರ ಹೂವಿನ ಅನಗತ್ಯ ಭಾಗಗಳು ಕಳಚಿ ಹೋಗಿ ಅದರ ಸತ್ವವು ಈಗ ಹಣ್ಣಾಗುವುದರಲ್ಲಿ ಸಫಲಗೊಂಡಿದೆ ಅನ್ನೋದನ್ನ ಸ್ಪಷ್ಟವಾಗಿ ತಿಳಿತಾನೆ. ಅಂತೆಯೇ ಇಲ್ಲಿ ಶ್ರೀಕೃಷ್ಣ ಅರ್ಜುನನನ್ನ ಒಂದು ಫಲವಾಗಿ ಕಾಣ್ತಾ ಇದ್ದಾನೆ. ಇಲ್ಲಿ ಕೃಷ್ಣ ಸಸ್ಯಶಾಸ್ತ್ರಜ್ಞನಾಗಿದ್ದಾನೆ. ಅರ್ಜುನ ಒಂದು ಸ್ವಲ್ಪ ತಿಳಿದುಕೊಂಡು ಅಲ್ಲಿಂದ ಹೂವಿನ ದಳಗಳನ್ನೆಲ್ಲ ಉದುರಿಸಿಕೊಂಡು ಹಣ್ಣಾಗುವ ಹಂತಕ್ಕೆ ಬಂದು ನಿಂತಿದ್ದಾನೆ. ಆ ಹಣ್ಣಾಗುವ ಹಂತದಲ್ಲಿ ಇನ್ನೊಂದಷ್ಟು ಗೊಬ್ಬರವನ್ನ ಜ್ಞಾನದ ಮೂಲಕ ಆತ ಪಡಿತಾ ಇದ್ದಾನೆ. ಹಾಗಾಗಿ ಕರ್ಮ ಸನ್ಯಾಸದ ಯೋಗವನ್ನ ತಾನು ಹೇಗೆ ಅಭ್ಯಾಸ ಮಾಡಬಹುದು, ಅದರಿಂದ ತಾನು ಜೀವನದಲ್ಲಿ ಹೇಗೆ ಸಾರ್ಥಕತೆಯನ್ನ ಕಂಡುಕೊಳ್ಳಬಹುದು ಅನ್ನುವ ಪ್ರಶ್ನೆಯನ್ನ ಈಗ ಮುಂದಿಡ್ತಿದ್ದಾನೆ. ಕರ್ಮ ಹಾಗೂ ಕರ್ಮ ಸನ್ಯಾಸ ಎಂಬುವುದು ಈ ಎರಡೂ ಮಾರ್ಗಗಳಲ್ಲಿ ಒಂದನ್ನು ಆಯ್ಕೆ ಮಾಡುವಂತಹ ಒಂದು ಸ್ವಾತಂತ್ರ್ಯವನ್ನ ತನಗೆ ಕೃಷ್ಣ ಕೊಡ್ತಾ ಇದ್ದಾನೆ ಎಂದು ಪಾಂಡವ ರಾಜಕುಮಾರನು ತಿಳಿದಿದ್ದಾನೆ. ಆದರೆ ಯಾವ ಮಾರ್ಗವು ಶ್ರೇಯಸ್ಕರವಾದುದೋ ಅದನ್ನ ನಿರ್ಣಯಿಸೋದಕ್ಕೆ ಅವನಿಗೆ ಆಗ್ತಾ ಇಲ್ಲ. ಯಾವಾಗ ನಮಗೆ ಏನ್ ಮಾಡಬೇಕು ಅನ್ನೋದು ತೋಚೋದಿಲ್ವೋ ನಾವು ನಮ್ಮ ಆತ್ಮೀಯರ ಬಳಿ ಹೋಗಿ ಅವರ ಹತ್ರ ಈ ಗೊಂದಲವನ್ನ ಪರಿಹರಿಸ್ಕೊಳ್ತೇವೆ. ಅಂತೆಯೇ ಅರ್ಜುನನಿಗೆ ಸಖನಾಗಿದ್ದಂಥ ಶ್ರೀಕೃಷ್ಣ ಇದೀಗ ಗುರುವಾಗಿ ಪರಿಣಮಿಸಿದ್ದಾನೆ. ಹಾಗಾಗಿ ಅವನ ಮಾರ್ಗದರ್ಶನಕ್ಕಾಗಿ ಈಗ ಕೃಷ್ಣನ ಅಡಿದಾವರೆಗಳಿಗೆ ಆತ ಪೊಡಮಟ್ಟಿದ್ದಾನೆ. ಕರ್ಮಯೋಗ ಶ್ರೇಷ್ಠವೋ ಅಥವಾ ಸಂಪೂರ್ಣವಾದಂತಹ ಕರ್ಮ ಸನ್ಯಾಸ ಶ್ರೇಷ್ಠವೋ, ಯಾವುದರ ನಂತರ ಯಾವುದನ್ನ ಅಭ್ಯಾಸ ಮಾಡಬೇಕು ಅಥವಾ ಯಾವುದನ್ನ ತೊರೆಯಬೇಕು, ಯಾವುದನ್ನ ಪಡೆಯಬೇಕು ಎಂಬ ಎಲ್ಲ ಗೊಂದಲಗಳಿಗೆ ಕೃಷ್ಣ ಈ ಇಡೀ ಅಧ್ಯಾಯದಲ್ಲಿ ನಮಗೆ ತಿಳಿಸ್ತಾ ಇದ್ದಾನೆ.
ಅದಕ್ಕೂ ಮುನ್ನ ಈ ಶ್ಲೋಕಕ್ಕೆ ಮುದ್ದುರಾಮ ಏನ್ ಹೇಳಬಹುದು ಗಮನಿಸೋಣ ಬನ್ನಿ. ಮೆಟ್ಟಿಲನು ಹತ್ತಿಳಿದು ಪಳಗಿಸಿಕೊ ಕಾಲುಗಳ, ಮೆಟ್ಟಿಲನು ಹತ್ತಿಳಿದು ಪಳಗಿಸಿಕೊ ಕಾಲುಗಳ, ಹಾರಿ ಛಂಗನೆ ಒಡನೆ ಗಿರಿಯೇರಲಾರೆ, ನಿನ್ನೆ ಬೀಜವ ಬಿತ್ತಿ ಇಂದು ಫಲ ಬಯಸದಿರು, ನಿನ್ನೆ ಬೀಜವ ಬಿತ್ತಿ ಇಂದು ಫಲ ಬಯಸದಿರು, ತರಬೇತಿ ಅತಿ ಮುಖ್ಯ ಮುದ್ದುರಾಮ, ತರಬೇತಿ ಅತಿ ಮುಖ್ಯ ಮುದ್ದುರಾಮ. ನಾವು ಈ ಬದುಕಿನಲ್ಲಿ ಒಂದು ಅನುಭವಗಳನ್ನ ಪಡೆಯೋದ್ರ ಮೂಲಕವೇ ಈ ಜೀವನದ ಒಂದು ಮಾರ್ಗವನ್ನ ಕಂಡುಕೊಳ್ಳಿಕ್ಕೆ ಸಾಧ್ಯ. ಹಾಗಾಗಿಯೇ ಮೆಟ್ಟಿಲನ್ನ ಹತ್ತು ಇಳಿದು ಹತ್ತಿ ಇಳಿದು ಈ ಕಾಲುಗಳನ್ನ ನಾವು ದೃಢವಾಗಿ ಹೇಗೆ ಮಾಡ್ಕೊಳ್ತೀವೋ ಹಾಗೆಯೇ ಒಮ್ಮೆಯ ಗಿರಿ ಏರ್ಲಿಕ್ಕೆ ಸಾಧ್ಯ ಆಗಲ್ಲ. ಹಾಗಾಗಿ ಮೆಟ್ಟಿಲನ್ನ ಹತ್ತಿ ಇಳಿದು ನಾವು ಯಾವಾಗ ಕಾಲುಗಳನ್ನ ದೃಢವಾಗಿ ಮಾಡ್ಕೊಳ್ತೀವೋ ಆಗ ಗಿರಿಯನ್ನ ಸುಲಭವಾಗಿ ನಾವು ಏರಿ ಇಳಿಯಬಹುದು. ಅಂತೆ ನಿನ್ನೆಯಷ್ಟೇ ನಾವು ಬೀಜವನ್ನ ಬಿತ್ತಿ ಇಂದು ಅದು ಹಣ್ಣಾಗಿ ನಮಗೆ ಕೊಡಬೇಕು ಅಂತಂದ್ರೆ ಹೇಗೆ ಸಾಧ್ಯ? ತರಬೇತಿಯೇ ಅತಿ ಮುಖ್ಯ. ಹಾಗಾಗಿ ಅರ್ಜುನನು ಕೂಡ ತನ್ನ ತರಬೇತಿಗಾಗಿ ಪ್ರಶ್ನೆಗಳಿಗೆ ಒಂದು ಸೂಕ್ತ ಉತ್ತರಕ್ಕಾಗಿ ಇಲ್ಲಿ ಕೃಷ್ಣನನ್ನ ಅಂಗಲಾಚ್ತಾ ಇದ್ದಾನೆ. ಆ ಅಂಗಲಾಚುವಿಕೆಯಲ್ಲಿ ನಮ್ಮದೂ ಕೂಡ ಪಾಲಿದೆ. ನಮ್ಮೆಲ್ಲರ ಪರವಾಗಿ ಅರ್ಜುನ ಈಗ ಪ್ರಶ್ನೆ ಕೇಳಿದ್ದಾನೆ. ಮುಂದೆ ಕೃಷ್ಣನಿಂದ ನಾವು ಉತ್ತರವನ್ನ ಪಡೆದುಕೊಳ್ಳೋಣ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.